ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಿನ್ನೆ ಸಿಕ್ಕಾಗ ನಾವು ಆಚಾರ್ಯ ಮಧ್ವರ ಒಂದು ಸ್ಥೂಲವಾದಂತಹ ಒಂದು ಆಧ್ಯಾತ್ಮ ಪ್ರಪಂಚಕ್ಕೆ ಕೊಟ್ಟ ಕೊಡುಗೆಯನ್ನು ನೋಡಿದ್ವಿ. ಒಟ್ಟಿನಲ್ಲಿ ಅವರ ಜೀವನ ಸಂದೇಶವನ್ನು ನೋಡಿದ್ವಿ. ಏನಪ್ಪ ಅಂದರೆ, ಕುರು ಭಂಕ್ಷ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ಪಿತೃ ಮಾತ್ರಗತಿ ಅಂತ. ನಿನ್ನ ಪಾಲಿನ ಕರ್ಮ ನೀನು ಮಾಡು, ಬಂದದ್ದನ್ನು ಉಣ್ಣು, ಹರಿಯ ಚರಣಗಳಿರುವು ತಪ್ಪದಿರಲಿ, ಹರಿಯೇ ಪರದೈವವೆಂದು ಹರಿಯ ಗುರು ಆಸರೆಯು ಎಂದು ಹರಿಯೊಬ್ಬನೇ ಜಗದ ತಾಯಿ ತಂದೆ ಎಂದು ನಂಬು ಅಂತ ಹೇಳಿದ್ರು. ತದಲಂ ಬಹುಲೋಕ ವಿಚಿಂತೆಯ ಪ್ರಣವಂ ಕುರು ಮಾನಸ ಮೀಶಪದೇ ಅಂತ ಅನ್ನುವಂಥದ್ದು ದ್ವಾದಶ ಸ್ತೋತ್ರದ ಮಾತು. ಸಾಕು ಮಾಡಿ ಜಗದ ಕಾಕು ವಾರ್ತೆಯ ಚಿಂತೆ, ನೆಲೆಗೊಳಿಸು ಬಗೆಯನ್ನು ಹರಿಯ ಚರಣದಲ್ಲಿ ಅಂತ ಹೇಳಿದ್ರು. ಇಲ್ಲಿಂದ ಮುಂದೆ ನಾವು ನೋಡ್ತಾ ಇರುವಂಥದ್ದು ಅವರ ಗ್ರಂಥಾಂಜಲಿ, ಗ್ರಂಥಗಳು ಯಾವ್ಯಾವುದು ಅಂತ ಡೀಟೇಲ್ ಆಗಿ ಹೋಗೋಣ. ಅದಕ್ಕೂ ಮುಂಚೆ ಒಂದು ಬ್ಯಾಕ್ಗ್ರೌಂಡ್ ಕೊಟ್ಟು ಬಿಡ್ತೀನಿ ಅವರ ಗ್ರಂಥಗಳ ಬಗ್ಗೆ. ಆಚಾರ್ಯ ಮಧ್ವರು ಸುಮಾರು 37 ಗ್ರಂಥಗಳನ್ನು ಬರೆದಿದ್ದಾರೆ ಅಂತ ಇಲ್ಲಿ ತನಕ ಒಂದು ಪ್ರತೀತಿ ಇತ್ತು. ಅವರು ಬಾಲ್ಯದಲ್ಲಿ ಚಂಡಾಟ ಕಾಲದಲ್ಲಿ ಬರೆದಿದ್ದು ಎನ್ನಲಾದ ಒಂದು ಸ್ತುತಿ ಕಂದಕ ಸ್ತುತಿ ಅಂತ ಹೇಳಿದ್ದೆ. ಅದನ್ನು ಸೇರಿದರೆ ಒಟ್ಟು ಗ್ರಂಥಗಳ ಸಂಖ್ಯೆ 38 ಎಂದು ನಂಬಲಾಗಿತ್ತು. ಆದರೆ ಹತ್ತಾರು ವರ್ಷಗಳ ತಾಡವಾಲೆ ಅನ್ವೇಷಣೆ ಗುರುಗಳು ಮಾಡಿದ ಮೇಲೆ ಇನ್ನೆರಡು ಹೊಸ ಗ್ರಂಥಗಳು ದೊರಕಿದವು. ಅದನ್ನು ದಾಖಲೆ ಮಾಡಿದ್ದಾರೆ. ಇವು ನರಹರಿ ತೀರ್ಥರು ಕೈನಲ್ಲಿ ಬರೆದಿಟ್ಟಂತಹ ಒಂದು ತಾಡವಾಲೆಯಲ್ಲಿ ನೋಡಿದಂಥ ಕೃತಿಗಳಿದು. ಇವು ಎರಡೂ ಗಾತ್ರದಲ್ಲಿ ಪುಟ್ಟ ಗ್ರಂಥಗಳಾದರೂ ಚಾರಿತ್ರಿಕವಾಗಿ ತುಂಬಾ ಮಹತ್ವದ ಕೃತಿಗಳು. ಒಂದು ನ್ಯಾಸ ಪದ್ಧತಿ, ಅಂದರೆ ಯತಿಗಳ ಧರ್ಮವನ್ನು ಹೇಳುವಂಥದ್ದು ಮತ್ತು ಅವರ ನಿತ್ಯ ವಿಧಿಗಳನ್ನು ರೂಪಿಸುವಂತಹ ಗ್ರಂಥ. ಇನ್ನೊಂದು ತಿಥಿ ನಿರ್ಣಯ, ಏಕಾದಶಿ ಮುಂತಾದ ತಿಥಿಗಳ ಕರಾರುವಕ್ಕಾಗಿ ನಿರ್ಧರಿಸುವಂಥಕ್ಕೆ ಸಹಾಯಕವಾದ ಒಂದು ಅಪೂರ್ವ ಗಣಿತ ಗ್ರಂಥ ಅದು. ಇವೆರಡೂ ತುಂಬಾ ಮಹತ್ವದ ಗ್ರಂಥಗಳಾದರೂ ಈ ತನಕ ಒಂದು ಬೆಳಕು ಕಾಣದೆ ಮೂಲೆ ಸೇರಿದ್ದು ಒಂದು ಐತಿಹಾಸಿಕ ವಿಸ್ಮಯ ಹಾಗೂ ಒಂದು ಶೋಕ ಕೂಡ. ಆಗಬಾರದಾಗಿತ್ತಿದು ಆಯ್ತಾದ್ರೆ. ಪ್ರಾಯ ನಮ್ಮ ವೇದಾಂತಿಗಳಿಗೆ ಗಣಿತ ಒಂದು ಏನಾಯ್ತಂದ್ರೆ ಕಲಿಯಲಾಗದ ಒಂದು ಮೈಲಿಗೆ ಸಂಗತಿ ಆದ್ರಿಂದ ಯಾರೂ ಅಷ್ಟು ಗಣಿತದ ಬಗ್ಗೆ ಒತ್ತು ಕೊಡದೇ ಇದ್ದಿದ್ರಿಂದ ಅದು ಬೇಡವಾಗಿ ಹೋಯ್ತು ಅವ್ರಿಗೆ. ಅದು ಇದ್ರೂ ಕೂಡ ಅದನ್ನ ಮೂಲೆಗೆ ಒತ್ತರಿಸಿ ಅದನ್ನ ಬಿಟ್ಟೇ ಬಿಟ್ರು. ಇನ್ನು ನ್ಯಾಸ ಪದ್ಧತಿಗೆ ಬಂದ್ರೆ ಇವತ್ತಿನ ಯತಿಗಳ ಮಠೀಯ ರಾಜಸ ಜೀವನ ಅಂತ ಹೇಳ್ಬೋದು. ರಾಜಸ ಜೀವನಕ್ಕೆ ಹೊಂದಿಕೆಯಾಗದ ತೀರಾ ಭಿನ್ನವಾದ ಹರ್ಷ ಜೀವನವನ್ನು ಅದರಲ್ಲಿ ನಿರೂಪಿಸಿರೋದ್ರಿಂದ ಮಠಗಳ ವರ್ತುಲದಲ್ಲಿ ಅದು ಜನಪ್ರಿಯವಾಗದೆ ಕತ್ತಲೆಯ ಗರ್ಭಗುಡಿ ಸೇರಿದ್ದು ಒಂಥರ ಸಹಜವೇ ಅನ್ಸುತ್ತೆ. ಒಟ್ನಲ್ಲಿ ಆಚಾರ್ಯರ ಗ್ರಂಥದ ವ್ಯಾಪ್ತಿ ಇಷ್ಟು. ವಿಷಯ ಹರವು ಭಾರತೀಯ ತತ್ವಜ್ಞಾನದ ಪರಂಪರೆಯಲ್ಲೇ ಸಾಟಿ ಇಲ್ಲದ್ದು. ಇನ್ನಾವ ಆಚಾರ್ಯ ಪುರುಷರು ಇಷ್ಟು ಪುಟ್ಟ ಗ್ರಂಥಗಳಲ್ಲಿ ಇಷ್ಟೊಂದು ಸಮಗ್ರವಾಗಿ ವಿಷಯ ಸ್ಪರ್ಶ ಮಾಡಿದ ದಾಖಲೆಯೇ ಇಲ್ಲ. ಆಧ್ಯಾತ್ಮದಲ್ಲಿ ಆಚಾರ್ಯರು ಮುಟ್ಟದ ಒಂದು ವಿಷಯವೇ ಇಲ್ಲ. ಉಳಿದ ಆಚಾರ್ಯ ಪುರುಷರು ತಮ್ಮ ಗ್ರಂಥ ರಚನೆ ಕೇವಲ ವೇದಾಂತದ ಮೂಲ ತತ್ವಕ್ಕೆ ಸೀಮಿತಗೊಳಿಸಿದರೆ, ಆಚಾರ್ಯ ಮಧ್ವರು ಭಾರತೀಯ ಜ್ಞಾನ ಪರಂಪರೆಯ ಎಲ್ಲಾ ಮುಖಗಳನ್ನು ವೇದಾಂತಕ್ಕೆ ಸಮನ್ವಯಿಸಿ ತೋರಿಸಿದರು. ಎಲ್ಲಾ ನದಿಗಳು ಸಮುದ್ರವನ್ನು ಸೇರುವಂತೆ ಎಲ್ಲಾ ಜ್ಞಾನ ಮಾರ್ಗವೂ ಅಂತತಃ ತತ್ವಜ್ಞಾನದ ಕಡಲಿನಲ್ಲಿ ವಿಶ್ರಾಂತ ಪಡೆಯುತ್ತದೆ ಎಂದು ಸಾಧಿಸಿದವರಲ್ಲಿ, ಸಾಧಿಸಿ ತೋರಿಸಿಕೊಟ್ಟವರಲ್ಲಿ ಆಚಾರ್ಯ ಮಧ್ವರೇ ಮೊದಲು, ಪ್ರಾಯ ಅವರೇ ಕೊನೆಯವರು ಕೂಡ. ದುರ್ದೈವದಿಂದ ಈ ಅಪೂರ್ವವಾದ ಸಮನ್ವಯ ದೃಷ್ಟಿಯನ್ನು ಉಳಿಸಿ ಬೆಳೆಸುವಂತಹ ಬುದ್ಧಿಶಾಲ್ಯವನ್ನು, ಪ್ರಜ್ಞಾಶೀಲತೆಯನ್ನು ಅನಂತರದ ಯಾವ ಆಚಾರ್ಯ ಪುರುಷರು ತೋರಿಸಲೇ ಇಲ್ಲ. ಅದಕ್ಕೆ ಕಾರಣ ಆಚಾರ್ಯರ ಎತ್ತರವನ್ನು ಇನ್ನೊಬ್ಬರು ಏರ್ಲಿಕ್ಕಾಗ್ಲೇ ಇಲ್ಲ. ಇಲ್ಲಿ ಎಲ್ಲರೂ ಕುಬ್ಜರಾಗಿಯೇ ನಿಂತು ಆ ತ್ರಿವಿಕ್ರಮ ಮೂರ್ತಿಯನ್ನ ನೋಡಿದ್ರು. ಎಲ್ಲರೂ ಅವರ ಮೂಗಿನ ನೇರಕ್ಕೆ ಅದನ್ನ ಅಳೆಯ ಹೊರಟರು. ಪರಿಣಾಮವಾಗಿ ಅವರು ತಮ್ಮ ತಮ್ಮ ಎತ್ತರವನ್ನು ಕಳೆದುಕೊಂಡ್ರೆ ಹೊರತು ಆಚಾರ್ಯ ಮಧ್ವರ ಎತ್ತರಕ್ಕೆ ಯಾರು ಏರ್ಲಿಕ್ಕಾಗಲೇ ಇಲ್ಲ. ಆಚಾರ್ಯರನ್ನು ಅರ್ಥ ಮಾಡಿಕೊಳ್ಳದೆ ಟೀಕಿಸಿದವರುಂಟು, ಅಪಾರ್ಥ ಮಾಡಿಕೊಂಡು ಟೀಕಿಸಿದವರು ಉಂಟು. ಆದರೆ ಅರ್ಥ ಮಾಡಿಕೊಂಡವರು ಬಹಳ ಬಹಳ ಕಡಿಮೆ. ಪ್ರಾಯ ಎಲ್ಲ ಕಾಲದ ಅತಿಮಾನುಷ ವ್ಯಕ್ತಿಗಳ ಒಂದು ಪಾಡೆ ಇಷ್ಟು ದುರವಸ್ಥೆ ಆಗಿದೆ ಅದು. ಅಂಥವರ ಮೂಲ ಗ್ರಂಥವನ್ನ ಕಣ್ಣೆತ್ತಿಯೂ ನೋಡದೆ ಜನ ಆ ಒಂದು ಬಹಳ ಸಲೀಸಾಗಿ ಅವುಗಳ ಬಗ್ಗೆ ಟೀಕೆ ಮಾಡುವಂಥದ್ದನ್ನ ಒಂದು ಪ್ರವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಬುದ್ಧಿವಂತರ ಒಂದು ಬೇಜವಾಬ್ದಾರಿಕೆಯಿಂದ ಆಗುತ್ತಿರುವ ಹಾನಿ ಅಪಾರವಾದದ್ದು. ಇದನ್ನು ತಡಿಬೇಕಾಗಿತ್ತು, ತಡಿಬೇಕಾಗಿದೆ ಕೂಡ. ಬಹಳ ಕಷ್ಟದಿಂದ ಜನದಿಂದ ಉಳಿಸಿ ಬೆಳೆಸಿದ ಈ ದೇಶದ ಜ್ಞಾನ ಮಾರ್ಗ ಇಂಥ ಜನರ ಒಂದು ಅಲ್ಪ ಪ್ರಜ್ಞೆಯಿಂದ ಒಂದು ಗಾಳಿ ಪಾಲಾಗ್ತಾ ಇದೆ. ಪ್ರತಿಯೊಬ್ಬ ದಡ್ಡನು ತನ್ನದೇ ಪ್ರಜ್ಞಾವಂತಿಕೆ ಅಂತ ಹೇಳಿ ತಿಳ್ಕೊಂಡು ಅದೇ ಸೀಮೆನಲ್ಲಿ ತನ್ನ ನಿರ್ಧಾರವನ್ನೇ ಜಗತ್ತಿಗೆ ಎಲ್ಲಾ ಸಂಗತಿಗಳನ್ನು ಅಥಾರಿಟಿ ಮಾಡಿಕೊಂಡು ಅದು ಎಲ್ಲವನ್ನು ಹೇಳಕ್ ಹೊರಟಿರುವಂಥದ್ದು ಒಂದು ದುರಂತ ಇದು. ಅದು ಸರ್ವೋಪಿ ಮನ್ಯತೆ ಲೋಕೆ ಆತ್ಮಾನಂ ಬುದ್ಧಿಮತ್ತರಮ್ಮಂತಹ. ಸದ್ಯ ಆಚಾರ್ಯ ಮಧ್ವರ ಗ್ರಂಥಗಳ ವಿಷಯ ವೈಫಲ್ಯವನ್ನು ಮೊದಲು ನೋಡೋಣಂತೆ. ಅದಕ್ಕೂ ಮುಂಚೆ ಭಾರತೀಯ ಇತಿಹಾಸ ಗ್ರಂಥಗಳೆದುರು ಪ್ರಸಿದ್ಧವಾದ ಭಾರತ ರಾಮಾಯಣಗಳ ಅರ್ಥ ನಿರ್ಣಯಕ್ಕಾಗಿ, ವಿಶೇಷತಃ ಮಹಾಭಾರತ ವಿಮರ್ಶಾತ್ಮಕ ಅಧ್ಯಯನಕ್ಕಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಎಂಬ ಬೃಹತ್ ಗ್ರಂಥವನ್ನು ರಚಿಸಿದ್ದಾರೆ. ಅದಾದ ಮೇಲೆ ಜೊತೆಗೆ ಮಹಾಭಾರತ ತಾತ್ಪರ್ಯ ಕೂಡ ಕೊಟ್ಟಿದ್ದಾರೆ. ಒಂದು ಪುಟ್ಟ ಅದು ಒಂದು ಯಮಕ ಗ್ರಂಥ ಆದ ಭಾರತದ ನಾಯಕ ಕೃಷ್ಣ ಅಂತ ಸಮರ್ಥಿಸೋದಕ್ಕೋಸ್ಕರ ಕೊಟ್ಟಿದ್ದಾರೆ ಅದನ್ನ. ಹೀಗೆ ಇತಿಹಾಸದ ಸಮಗ್ರ ಅಧ್ಯಯನಕ್ಕಾಗಿ ಎರಡು ಗ್ರಂಥಗಳು. ಈ ಇತಿಹಾಸದ ಗ್ರಂಥಗಳ ಶೋಧನೆಗಾಗಿ ಗ್ರಂಥ ರಚಿಸಿದವರಲ್ಲಿ ಮೊದಲಿಗರು ಆಚಾರ್ಯ ಮಧ್ವರು ಎನ್ನುವುದರಲ್ಲಿ ಇದು ನಮ್ಮದು ಎರಡನೇ ಮಾತೇ ಇಲ್ಲ. ಅನಂತರ ಇತಿಹಾಸದ ಸಾರಭೂತವಾದ ಪ್ರಸ್ಥಾನತ್ರಯಗಳಲ್ಲಿ ಒಂದಾದಂತಹ ಭಗವದ್ಗೀತೆಯ ಮೇಲೆ ಎರಡು ಗ್ರಂಥಗಳನ್ನು ಕೊಟ್ಟರು. ಒಂದು ಗೀತಾ ಭಾಷ್ಯ, ಇನ್ನೊಂದು ಗೀತಾ ತಾತ್ಪರ್ಯ. ಹಾಗೆ ಭಾಗವತದ ನೆಪದಲ್ಲಿ ಸಮಸ್ತ ಸಾತ್ವಿಕ ಪುರಾಣಗಳ ಅರ್ಥ ನಿರ್ಣಯಕ್ಕಾಗಿ ಭಾಗವತ ಮಹಾಪುರಾಣ ಟೀಕೆ, ಭಾಗವತ ತಾತ್ಪರ್ಯ ನಿರ್ಣಯ, ಪುರಾಣ ಗ್ರಂಥಗಳನ್ನು ಕೈಬಿಟ್ಟೆ ಇತರ ಆಚಾರ್ಯ ಪುರುಷರು ತಮ್ಮ ವೇದಾಂತ ಕಟ್ಟಿಕೊಂಡೊಂದು ಬೆಳೆಸಿದ್ದಾಗ ಆಚಾರ್ಯರು ಮೊದಲ ಬಾರಿಗೆ ಪುರಾಣಗಳನ್ನು ವೈದಿಕ ಸಾಹಿತ್ಯದೊಡನೆ ಸಮನ್ವಯಿಸಿ ಒಂದು ಅಖಂಡವಾದ ದಾರಿಯನ್ನು ತೋರಿಸಿದ್ರು ಮತ್ತು ಪುರಾಣಗಳಿಗೆ ಟೀಕೆ ರಚಿಸಿ ಏಕಮೇವ ಆಚಾರ್ಯ ಪುರುಷರಾದರು ಅವರು. ವೇದಕ್ಕೆ ಭಾಷ್ಯ ರಚಿಸಿದ ಮತಾಚಾರ್ಯರೆಲ್ಲರೂ ಕೂಡ ಆಚಾರ್ಯ ಮಧ್ವರೇ ಮೊದಲಿಗರು. ಇಲ್ಲಿ ಋಗ್ವೇದದ ಮೊದಲ 40 ಸೂಕ್ತಗಳಿಗೆ ಆಧ್ಯಾತ್ಮ ಪರವಾದ ಅರ್ಥ ವಿವರಿಸಿ ಇಡೀ ವೈದಿಕ ಸಾಹಿತ್ಯಕ್ಕೆ ಒಂದು ಹೊಸ ಮುಖವನ್ನು ತೋರಿಸಿದರು. ಸಂಸ್ಕೃತದಲ್ಲಿ ಎಲ್ಲಾ ವೇದ ಭಾಷ್ಯಕಾರರು ವೇದ ಯಾಜ್ಞಿಕ ಮುಖವನ್ನಷ್ಟೇ ವಿವರಿಸಿದ್ರೆ ಅದರ ಆಧ್ಯಾತ್ಮಿಕ ಅರ್ಥವನ್ನು ಬೆಳಕಿಗೆ ತಂದ ವೇದದ ಮೌಲಿಕತೆಯನ್ನು ಹೆಚ್ಚಿಸಿದ ಮೊದಲು ಟೀಕಾಕಾರರು ಆಚಾರ್ಯ ಮಧ್ವರು. ಅನಂತರ ಟೀಕೆ ಬರೆದ ಸಾಯಣರು ಕೂಡ ಇದನ್ನು ಗುರುತಿಸದೇ ಹೋದದ್ದು ಒಂದು ಐತಿಹಾಸಿಕ ದುರಂತ ಅಂತ ಹೇಳ್ಬೋದು. ಆಚಾರ್ಯ ಮಧ್ವರು ತೋರಿದ್ದ ದಾರಿಯಲ್ಲಿ ಸಮಗ್ರ ವೇದಕ್ಕೆ ಅರ್ಥ ಹಚ್ಚುವ ಕಾರ್ಯ ಇನ್ನು ನಡೆಯಬೇಕಾಗಿದೆ ಅಷ್ಟೇನೆ. ರಾಘವೇಂದ್ರ ಸ್ವಾಮಿಗಳು ಈ ಕೆಲಸವನ್ನು ಮಾಡಿದ್ದಾರೆ ಎಂಬ ಐತಿಹ್ಯವಿದ್ದರೂ ಆ ಗ್ರಂಥಗಳು ದೊರಕಿಲ್ಲ ದುರದೃಷ್ಟವಶಾತ್. ಅರವಿಂದ್ರ ಮಹರ್ಷಿ, ದಯಾನಂದ ಸರಸ್ವತಿ ಮುಂತಾದವರು ಇತ್ತೀಚಿನ ದಿನಗಳಲ್ಲಿ ವೇದದ ಆಧ್ಯಾತ್ಮದ ಆವಿಷ್ಕಾರದ ಬಗ್ಗೆ ನಡೆಸಿದ ಅಧ್ಯಯನವನ್ನ 7 ಶತಮಾನಗಳ ಮೊದಲು ಆಚಾರ್ಯ ಮಧ್ವರು ಇತಿಹಾಸದಲ್ಲೇ ಮೊದಲು ಬಾರಿಗೆ ನಡೆಸಿದ್ದು ಎನ್ನುವುದು ಸಣ್ಣ ಸಂಗತಿ ಏನಲ್ಲ ಅದು. ವಾಸ್ತವವಾಗಿ ದಯಾನಂದ ಸರಸ್ವತಿ ಈ ಋಗ್ಭಾಷ್ಯವನ್ನು ನೋಡಿದ್ದರೆ ಅವರ ವಿಚಾರಧಾರೆ ಮುಖವೇ ಬದಲಾಗ್ತಿತ್ತೋ ಏನೋ. ಈ ಕೊರತೆ ಅವರ ಗ್ರಂಥದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ಹಾಗೆ ವೇದ ಸಂಹಿತೆಗಳನ್ನು ಬಿಟ್ಟರೆ ಅನಂತರದ ಭಾಗ ಬ್ರಾಹ್ಮಣರ ಅರಣ್ಯಕಗಳು, ಬ್ರಾಹ್ಮಣ ಅರಣ್ಯಿಕೆಗಳು. ಇದನ್ನು ಆಚಾರ್ಯರು ಕೈ ಬಿಟ್ಟಿಲ್ಲ. ಆರಣ್ಯಕಗಳಲ್ಲಿ ಹೆಚ್ಚು ಪ್ರಸಿದ್ಧವಾದವು ಪ್ರಧಾನವಾದ ಐತರೇಯ ಆರಣ್ಯಕ ಒಂದು ವಿಶಿಷ್ಟ ಖಂಡದ ಅರ್ಥ ನಿರ್ಣಯಕ್ಕಾಗಿ ಖಂಡಾರ್ಥ ನಿರ್ಣಯ ಅನ್ನೋ ಒಂದು ದೊಡ್ಡ ಬೃಹತ್ ಗ್ರಂಥವನ್ನು ರಚಿಸಿದರು. ಇದು ಈಗ ಕರ್ಮ ನಿರ್ಣಯ ಅಂತ ಪ್ರಸಿದ್ಧವಾಗಿದೆ. ಕರ್ಮ ಪರವೆಂದು ನಂಬಲಾದ ಸಮಗ್ರ ಬ್ರಾಹ್ಮಣ ಆರಣ್ಯಕ ಆಧ್ಯಾತ್ಮಿಕ ಮುಖವನ್ನು ಈ ಗ್ರಂಥದ ಮೂಲಕ ಆಚಾರ್ಯರು ಬೆಳಕಿಗೆ ತಂದು ತೋರಿಸಿದ್ದಾರೆ. ಇದು ಇನ್ನೊಂದು ಆಚಾರ್ಯರ ಅಸಾಧಾರಣ ಕೃತಿ. ಇನ್ನಾವ ಮತಾಚಾರ್ಯರು ಈ ಬ್ರಾಹ್ಮಣ ಅರಣ್ಯಕಗಳ ಗೋಜಿಗೆ ಹೋಗ್ಲೇ ದಾಖಲೆಯೇ ಇಲ್ಲ. ಎಲ್ಲರೂ ತಮ್ಮ ಸಿದ್ಧಾಂತದ ಪ್ರಮೇಯಗಳನ್ನು ಉಪನಿಷತ್ತುಗಳನ್ನು ಮೂಲಕ ಬಿಂಬಿಸೋದ್ರಲ್ಲೇ ತಮ್ಮ ಸರ್ವತ್ರಾಣವನ್ನು ಕೇಂದ್ರೀಕರಿಸಿದ್ದಾಗ ಆಚಾರ್ಯ ಮಧ್ವರೊಬ್ಬರೇ ವೇದದ ಸಂಹಿತೆ ಆರಣ್ಯಕಗಳತ್ತವೂ ತಮ್ಮ ದೃಷ್ಟಿ ಹಾಯಿಸಿ ಎಲ್ಲವನ್ನೂ ಏಕಮುಖವಾಗಿ ಸಮನ್ವಯಗೊಳಿಸಿದ್ರು. ಹಾಗೆ ಪ್ರಸ್ಥಾನತ್ರಯಗಳಲ್ಲಿ ಎರಡನೇ ಗ್ರಂಥರಾಶಿ ದಶೋಪನಿಷತ್ತುಗಳು. ಇವೇ ಆರಣ್ಯಕದ ಒಟ್ಟು ವೇದರಾಶಿಯ ಸಾರಭಾಗ. ಆಚಾರ್ಯ ಶಂಕರರಂತೆ ಆಚಾರ್ಯ ಮಧ್ವರು ಈ 10 ಉಪನಿಷತ್ತುಗಳಿಗೆ ಸಾಕಷ್ಟು ವಿಸ್ತರಿತವಾದಂತಹ ಭಾಷ್ಯಗಳನ್ನು ರಚಿಸಿದ್ದಾರೆ. ಅದರಲ್ಲೂ ಅನೇಕ ಟೀಕಾಕಾರರು ಐತರೇಯದ ಕೆಲವು ಭಾಗಕ್ಕಷ್ಟೇ ವ್ಯಾಖ್ಯಾನ ಬರೆದಿದ್ದಾರೆ. ಆಚಾರ್ಯ ಮಧ್ವರು ಮಾತ್ರ ಸಮಗ್ರ ಐತರೇಯ ಉಪನಿಷತ್ ಕಾಂಡಕ್ಕೆ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಪ್ರಸ್ಥಾನತ್ರಯದಲ್ಲಿ ಕೊನೆಯ ಪ್ರಸ್ಥಾನ ಬ್ರಹ್ಮಸೂತ್ರಗಳು. ಸಮಗ್ರ ವೇದಾರ್ಥ ನಿರ್ಣಯಕ್ಕಾಗಿ ಬಾದರಾಯಣರು ರಚಿಸಿದ ವೇದಾಂತ ಸೂತ್ರಗಳು.
ಈ ಗ್ರಂಥಕ್ಕೆ ಆಚಾರ್ಯ ಮಧ್ವರು 4 ಟೀಕೆಗಳನ್ನು ರಚಿಸಿದ್ದಾರೆ. ಒಂದು ಬ್ರಹ್ಮಸೂತ್ರ ಭಾಷ್ಯ, ಅದರ ತಾರ್ಕಿಕ ಮುಖವನ್ನು, ವಾದ ಪ್ರತಿಕ್ರಿಯೆಯನ್ನು ವಿವರಿಸುವ ಇನ್ನೊಂದು ಪದ್ಯಶಬ್ದ ಗ್ರಂಥ ಅನುವ್ಯಾಖ್ಯಾನ ಅನ್ನುವಂಥದ್ದು. ಬ್ರಹ್ಮಸೂತ್ರದ ಅಧಿಕರಣ ರಚನೆಯ ವಿವರಿಸುವಾಗ ನ್ಯಾಯ ವಿವರಣ ಮೂರನೆಯ ಗ್ರಂಥವಾಗುತ್ತೆ. ನಾಲ್ಕನೆಯದು ಸೂತ್ರದ ಅಧಿಕರಣಗಳ ಸಾರವನ್ನು ಸಂಗ್ರಹಿಸುವ ಪುಟ್ಟ ಗ್ರಂಥ ಸರ್ವಶಾಸ್ತ್ರ ಸಂಗ್ರಹ ಅಂತನ್ನೋದು. ಇದು ಅನುಭಾಷ್ಯ ಅಂತಲೂ ಫೇಮಸ್ಸು ಎಂದು. ಹೀಗೆ ವೇದ, ಇತಿಹಾಸ, ಪುರಾಣ ಮತ್ತು ಪ್ರಸ್ಥಾನತ್ರಯಗಳ ಮೇಲೆ ಆಚಾರ್ಯರು ಒಟ್ಟು 21 ಗ್ರಂಥಗಳನ್ನು ರಚಿಸಿದ್ದಾರೆ. ಇತರ ಗ್ರಂಥಗಳಲ್ಲಿ ತತ್ವಶಾಸ್ತ್ರದ ವಿವಿಧ ಪ್ರತಿಕ್ರಿಯೆಗಳನ್ನು, ಪ್ರಮೇಯಗಳನ್ನು ತಿಳಿಸೋದಕ್ಕೋಸ್ಕರವಾಗಿ 9 ಪ್ರಕರಣ ಗ್ರಂಥಗಳಿದೆ. ವಿಷ್ಣು ತತ್ವ ನಿರ್ಣಯ, ವಾದ ಅಥವಾ ತತ್ವೋದ್ಯೋತ, ದೂಷಣತ್ರಯಗಳು, ಅದರ ಮೇಲೆ ತತ್ವೋದ್ಯೋತದ ಮೇಲೆ 3, ದೂಷಣತ್ರಯಗಳ ಮೇಲೆ ಅಥವಾ ಖಂಡನತ್ರಯದ ಮೇಲೆ 6, ತತ್ವಸಂಖ್ಯಾನ, ತತ್ವವಿವೇಕ, ಪ್ರಮಾಣ ಲಕ್ಷಣ ಮತ್ತು ವಾದ ಲಕ್ಷಣ ಅಥವಾ ಕಥಾ ಲಕ್ಷಣ ಅಂತ ಹೇಳ್ಬೋದು. ಇದರಲ್ಲಿ ಪ್ರಮಾಣ ಪ್ರಮೇಯಗಳ ವಿವರ ಅಂದ್ರೆ ಎಪಿಸ್ಟಮಾಲಜಿ ಅಂಡ್ ಆಂಟಾಲಜಿ ಅಂತ ಹೇಳಿದ್ನಲ್ಲ ನಾನು ಮೊದಲು, ಅದು ವಾದದ ಪ್ರಕ್ರಿಯೆ, ಇತರ ಸಿದ್ಧಾಂತಗಳ ಕೊರತೆ ಮತ್ತು ತನ್ನ ಸಿದ್ಧಾಂತಕ್ಕೆ ಆಧಾರ ಗ್ರಂಥಗಳು ಮತ್ತು ಸಮರ್ಥನೆಗಳನ್ನು ಆಚಾರ್ಯರು ವಿಸ್ತಾರವಾಗಿ ಕೊಟ್ಟಿದ್ದಾರೆ, ಇಲ್ಲಿ ಚರ್ಚೆ ಮಾಡಿದ್ದಾರೆ. ಹೀಗೆ ಒಟ್ಟು 30 ಗ್ರಂಥಗಳಲ್ಲಿ ಸಮಸ್ತ ಸಮಗ್ರ ವಾಂಗ್ಮಯದ ತಾತ್ವಿಕ ಮುಖವನ್ನು ಸಂಗ್ರಹಿಸಿ ನಿರೂಪಿಸಿದ್ದಾರೆ. ಮುಂದಿನ ಆಗಮಶಾಸ್ತ್ರಕ್ಕೆ ಸಂಬಂಧಪಟ್ಟ ಮಹತ್ವದ ಗ್ರಂಥ ತಂತ್ರಸಾರ ಸಂಗ್ರಹ. ತಂತ್ರಾಗಮಗಳಿಗೆ ಸಂಬಂಧಪಟ್ಟ ಎಲ್ಲಾ ವಿವರಗಳನ್ನು ಇಲ್ಲಿ ಜೊತೆಗೆ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟ ಸಮಗ್ರ ಮಾಹಿತಿಯನ್ನು ನೀಡುವ ಈ ಗ್ರಂಥ ಸಂಸ್ಕೃತ ಸಾಹಿತ್ಯದಲ್ಲೇ ಒಂದು ಅಪೂರ್ವ ಕೃತಿ. ಆಚಾರ್ಯದ ಒಂದು ಸಮಗ್ರ ಮುಖವನ್ನು ತಂತ್ರಸಾರ ಸಂಗ್ರಹ ಬಿತ್ತರಿಸಿದ್ರೆ, ನಿತ್ಯ ವಿಧಿಯನ್ನು ಸಂಗ್ರಹಿಸುವ ಗ್ರಂಥ ಸದಾಚಾರ ಸ್ಮೃತಿ. ಯತಿಗಳ ಧರ್ಮವನ್ನು ನಿರೂಪಿಸಲು 2 ಗ್ರಂಥಗಳು ಅಂತ ಹೇಳಿದೆ, ಓಂ ತತ್ಸತ್ ಪ್ರಣವಕಲ್ಪ ಅಥವಾ ಯತಿ ಪ್ರಣವಕಲ್ಪ ಮತ್ತು ನ್ಯಾಸ ಪದ್ಧತಿ. ಏಕಾದಶಿ ನಿರ್ಣಯಕ್ಕಾಗಿ ತಿಥಿ ನಿರ್ಣಯ, ಕೃಷ್ಣ ಜಯಂತಿ ವಿಧಾನಗಳನ್ನು ವಿವರಿಸುವುದಕ್ಕಾಗಿ ಜಯಂತಿ ನಿರ್ಣಯ. ಹೀಗೆ ಆಚಾರ ಸಂಹಿತೆಗಳು ಸಂಬಂಧಪಟ್ಟ 6 ಗ್ರಂಥಗಳು, 30 + 6 36 ಆಯ್ತು. ನೆಕ್ಸ್ಟು ಕೃಷ್ಣಾಮೃತ ಮಹಾರ್ಣವ, ಇನ್ನೊಂದು ಅಪೂರ್ವ ಕೃತಿ ಇದು. ಭಗವನ್ ಮಹಿಮೆ, ಏಕಾದಶಿ ವ್ರತ ಮುಂತಾದವುಗಳ ಬಗ್ಗೆ ಪುರಾಣಗಳಲ್ಲಿ ಬಂದಿರುವ ವಚನಗಳನ್ನೇ ಸಂಗ್ರಹಿಸಿ ಒಟ್ಟಿಗೆ ನೀಡುವ ಸರ್ವಪುರಾಣ ಸಾರ ಸಂಗ್ರಹ ರೂಪವಾದ ಕೃತಿ ಇದು. ಇನ್ನೆರಡು ಸ್ತೋತ್ರ ಗ್ರಂಥಗಳಿವೆ, ಒಂದು ನಖಸ್ತುತಿ, ಇನ್ನೊಂದು ಸ್ತೋತ್ರ, ಒಂದು ಸಂಗ್ರಹ ದ್ವಾದಶ ಸ್ತೋತ್ರ. ವಾಸ್ತವವಾಗಿ ಇವು ಒಂದೇ ಖಂಡ ಗ್ರಂಥವಾಗಬೇಕಾಗಿಲ್ಲ. 12 ದ್ವಾದಶ ಸ್ತೋತ್ರಗಳನ್ನು 12 ಅಂತ ಸಪರೇಟ್ ಕನ್ಸಿಡರ್ ಕೂಡ ಮಾಡಬಹುದು. ಆದರೆ ಇದು ಒಂದು ಅಂತ ತಗೊಂಡ್ರೆ ಅದೊಂದು ಮತ್ತು ಇದೊಂದು ಸ್ತೋತ್ರಗಳ ಸಂಗ್ರಹ, ದ್ವಾದಶ ಸ್ತೋತ್ರಗಳು ಮತ್ತು ಒಂದು ನಖಸ್ತುತಿ, ವಾಯುಸ್ತುತಿಗೆ ಮುಂಚೆ ನಾವೇನ್ ಹೇಳ್ತೀವಿ ಅದು. ಕೊನೆಯದಾಗಿ ಆಚಾರ್ಯರು ಬಾಲ್ಯದಲ್ಲಿ ರಚಿಸಿದ ಎಂದು ಪ್ರಸಿದ್ಧವಾದ ಕಂದಕ ಸ್ತುತಿ ಅಥವಾ ಶ್ರೀ ಕೃಷ್ಣ ಪದ್ಯ. ಹೀಗೆ ಆಧ್ಯಾತ್ಮ ಸಾಹಿತ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ಕೈಯಾಡಿಸಿ ಆಚಾರ್ಯರು ರಚಿಸಿದ ನಮಗೆ ಸದ್ಯಕ್ಕೆ ಉಪಲಬ್ಧವಾದ ಗ್ರಂಥಗಳ ಸಂಖ್ಯೆ 51. ಹೆಂಗ 51 ಅಂದ್ರೆ ದ್ವಾದಶ ಸ್ತೋತ್ರಗಳನ್ನ ಒಂದೊಂದನ್ನು ಒಂದೊಂದು ಸಪರೇಟ್ ಅಂತ ಕನ್ಸಿಡರ್ ಮಾಡಿದ್ರೆ.
ಆಚಾರ್ಯರು ಇಷ್ಟೇ ಗ್ರಂಥಗಳನ್ನು ರಚಿಸಿರು ಅನ್ನುವಂತಿಲ್ಲ. ಲಿಪಿಬದ್ಧಗೊಳಿಸಿದ ಎಷ್ಟೋ ಗ್ರಂಥಗಳು ನಷ್ಟವಾಗಿರಬಹುದು, ಬರೆದಿಟ್ಟದ್ದು ನಮಗೆ ದೊರಕದೆ ಗೆದ್ದಲು ಹಿಡಿದು ಹಾಳಾಗಿರು ಕೂಡ ಇರ್ಬೋದು, ಕಣ್ಮರೆ ಆಗಿರ್ಬೋದು. ಆಚಾರ್ಯ ಮಧ್ವರ ಜೀವನ ಚರಿತ್ರೆಯನ್ನು ಬರೆದಿಟ್ಟ ನಾರಾಯಣ ಪಂಡಿತಾಚಾರ್ಯರು ಒಂದು ಮಾತು ಈ ಸಂಶಯಕ್ಕೆ ಪುಷ್ಟಿ ನೀಡುತ್ತೆ. ಅವರು ತಮ್ಮ ಪ್ರಮೇಯ ಮಾಲಿಕಾ ಗ್ರಂಥದಲ್ಲಿ ಆಚಾರ್ಯರನ್ನು ಶತಗ್ರಂಥಕರ್ತ ಅಂತ ಹೇಳಿದ್ದಾರೆ. ಅಂದ್ರೆ 100 ಗ್ರಂಥಗಳು ಅಂತ ಹೇಳಿ. ಈ ಮಾತು ನಮಗೆ ದೊರಕ ಒಂದು ಇನ್ನೂ ಅನೇಕ ಗ್ರಂಥಗಳು ಆಚಾರ್ಯ ರಚಿಸಿದ ಸಾಧ್ಯತೆ ಸಮರ್ಥಿಸುತ್ತದೆ, ಆದರೆ ನಮಗೆ ಸಿಕ್ಕಿಲ್ಲ. ಶ್ರೀ ಮಧ್ವವಿಜಯದಲ್ಲಿ ಬಂದಿರುವ ಇನ್ನೊಂದು ಮಾತು ಈ ಊಹೆಯನ್ನು ದೃಢಪಡಿಸುತ್ತೆ. ಏನಪ್ಪಾ ಅಂದ್ರೆ, ನಾನಾ ಸುಭಾಷಿತ ಸ್ತೋತ್ರ ಗಾಥಾಧಿಕೃತ ಸ್ಥಿತಿ ತ್ವಯಿ ರತ್ನಾಕರೆ ರತ್ನಶ್ರೇಣಿವ ಗಣಯಂತಿಕೆ ಅಂತ ಹೇಳಿ. ಆಚಾರ್ಯರ ಒಂದೊಂದು ನುಡಿ ಒಂದೊಂದು ಗ್ರಂಥಕ್ಕೆ ಸಮಾನ ಅಂತ ಅರ್ಥ ಇದಕ್ಕೆ. ಅವರನ್ನು ದಾಖಲೆ ಮಾಡಿ ಬರೆದಿಟ್ಟವರಲ್ಲ ಎಂದಿಗೂ ಕೂಡ. ಕಡಲಿನ ಮುತ್ತು ಆಚಾರ್ಯರ ಕೃತಿಗಳನ್ನು ಎಣಿಸಿದವರುಂಟೆ ಅಂತ ಕೇಳಬೇಕಾಗತ್ತೆ. ಅದನ್ನು ಹೇಳ್ತಾ ಇದ್ರು, ಶಿಷ್ಯರು ಬರೆದು ಬರೆದು ಇಡ್ತಾ ಇದ್ರು ಅಂತ ಹೇಳ್ತಾರೆ ನಾರಾಯಣ ಪಂಡಿತರು. ಇದರ ಅದೇ ಹೇಳದ್ನಲ್ಲ ನಾನು, ಒಂದು ಇದಕ್ಕೆ 4 ಖಂಡಗಳಿಗೆ 4 ಜನಕ್ಕೆ ಒಟ್ಟಿಗೆ ಕೂತ್ಕೊಂಡು ಡಿಕ್ಟೇಟ್ ಮಾಡಿದಂತ ಮಹಾನುಭಾವರವರು 4 ಜನ ಒಟ್ಟಿಗೆ ಒಂದೊಂದು ಖಂಡವನ್ನು ಬರೆದಿಡ್ತಾ ಹೋದ್ರು. ಆಚಾರ್ಯರ ನೂರಾರು ಕೃತಿಗಳು ರಚಿಸಿದ್ದಾರೆ. ಬಹಳಷ್ಟು ಬರೆದಿಡಲಾದದ್ದು, ಬರೆದಿಟ್ಟು ಹಾಳಾದದ್ದು, ಹೆಚ್ಚಿನವರು ಬರೆಯಲಾಗದ ಗಣನಕ್ಕೆ ಸಿಕ್ಕದೆ ಊಹೆಗೂ ಮೀರಿದ್ದು ಉಳಿದು ಹೋಗಿ ಸಿಗದೇ ಇರುವಂಥದ್ದು. ಇದಕ್ಕೆ ಕಾರಣ ಉಂಟು. ಆಚಾರ್ಯರು ಎಂದೂ ತಾವು ಕೂತು ಬರೆದವನಲ್ಲ ಅಂತ ಹೇಳಿದೆ ನಾನು. ತಾವು ಡಿಕ್ಟೇಟ್ ಮಾಡಬೇಕು, ಶಿಷ್ಯರು ಬರೀಬೇಕು, ಇದು ಅವರ ಸಂಪ್ರದಾಯ. ಅವರು ಕೈಯಲ್ಲಿ ಕಂಟಿ ಎಂದೂ ಹಿಡಿದವರಲ್ಲ. ಕಂಟಿ ಅಂದ್ರೆ ಪೆನ್, ಯಾವತ್ತೂ ಕೈಯಲ್ಲಿ ಪೆನ್ ಹಿಡಿದವರಲ್ಲ. ಹೀಗಾಗಿ ಅನೇಕ ಬಾರಿ ಅವರ ಸ್ಫೂರ್ತಿಯ ವಾಣಿಗಳು ಸೆರೆ ಹಿಡಿಯಲು ತಕ್ಕ ಲಿಪಿಗಾರರಿಲ್ಲದೆ ಅವು ಆಕಾಶದಲ್ಲೇ ಮಾತ್ರವೇ ದಾಖಲಾಗಿ ಉಳಿದು ಬಿಟ್ಟಿರುವಂತಹದ್ದಿರಬಹುದು, ಗೊತ್ತಿಲ್ಲ ನಮಗೆ. ಬರೀ ದೇವತೆಗಳು ಕೇಳಿ ಅದನ್ನು ಆನಂದಪಟ್ಟು ಅವರಲ್ಲೇ ಸೆರೆ ಹಿಡಿದು ಹೋಗಿರ್ಬೋದು. ಅದು ಜಿಜ್ಞಾಸುವಿಗೆ ಜೀವಮಾನವಿಡೀ ಅರಗಿಸಿಕೊಳ್ಳಲಾಗದಷ್ಟು ತಿನಿಸು ಇದರಲ್ಲಿದೆ ಆಚಾರ್ಯರ ಗ್ರಂಥಗಳಲ್ಲಿ. ಉಳಿದಷ್ಟನ್ನಾದರೂ ಮುಂದಕ್ಕೆ ಉಳಿಸಿ ಸಾರ್ಥಕವಾಗುವಂತೆ ಅಧ್ಯಯನದಲ್ಲಿ ಅಳವಡಿಸುವ ಪ್ರಯತ್ನ ನಮ್ಮ ಜನರು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಒಂದೊಂದೇ ಗ್ರಂಥಗಳ ಸ್ಥೂಲ ಪರಿಚಯವನ್ನ ಮಾಡ್ತಾ ಹೋಗೋಣಂತೆ. ಇವಾಗ ಮುಂದಕ್ಕೆ ಇವತ್ತೊಂದು ಶುರು ಮಾಡಿ ಒಂದೆರಡು ಒಂದು ಗ್ರಂಥಗಳನ್ನು ಹೇಳಿ ಬಿಟ್ಟಿರ್ತೀನಿ, ನಾಳೆ ಸೇರಿದಾಗ ಮಿಕ್ಕಿದ್ ನೋಡೋಣ. ಮಹಾಭಾರತ ತಾತ್ಪರ್ಯ ನಿರ್ಣಯದ ಬಗ್ಗೆ ಮಾತಾಡೋಣಂತೆ. ಈ ಗ್ರಂಥವು ಹೆಸರೇ ಹೇಳುವಂತೆ ಮಹಾಭಾರತದ ಅರ್ಥವನ್ನು, ಅಂತರಂಗವನ್ನು ವಿವರಿಸಲು ರಚಿಸಾದ ಸಂಶೋಧಾತ್ಮಕ ಗ್ರಂಥ ಕೃತಿ ಇದು. ಆಚಾರ್ಯ ಮಧ್ವರೇ ಈ ಕೃತಿಯ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ಸಮಸ್ತ ಶಾಸ್ತ್ರ ನಿರ್ಣಯೋಯಂ ವಿಶೇತೋ ಭಾರತವತ್ಮಾಚರಿ ವರ್ಣಯೋ ನ್ಯಾಸ ನಾಸ್ತ್ಯಮುನಾ ವಿನಾಯದ್ ವಿಪ್ರಸ್ಥಾನಮಿವ ಸರ್ವವಾಚಾಂ ಅಂತ ಹೇಳಿ. ಈ ಗ್ರಂಥ ವಿಶೇಷತೆ ಏನಪ್ಪಾ ಅಂದ್ರೆ, ಭಾರತ ಕಥೆಯಲ್ಲಿ ಜಾಡಿನಲ್ಲಿ ಸಾಗಿದರೂ ಸಮಸ್ತ ಶಾಸ್ತ್ರಗಳ ಒಟ್ಟೊಂದಿನಿಂದ ಅರ್ಥ ನಿರ್ಣಯಕ್ಕಾಗಿಯೇ ಇದನ್ನು ರಚಿಸಲಾಗಿದೆ. ಪರಸ್ಪರ ವಿರುದ್ಧಕತೆಗಳಿಂದ ಕಾಣುವ ಒಂದಕ್ಕೊಂದು ಹೊಂದಿಕೆಯಾಗದ ಎಲ್ಲಾ ಶಾಸ್ತ್ರ ವಚನಗಳ ಸಮನ್ವಯ ಏಕಮುಖ ನಿರ್ಣಯವನ್ನು ತಿಳಿಸಲು ಈ ಗ್ರಂಥ ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದಕ್ಕಾಗಿ ಅವರು ಮಾಡಿ ಸಂಶೋಧನೆಯನ್ನು ಅವರೇ ಹೇಳ್ಕೊಂಡಿದ್ದಾರೆ.
ಕ್ವಚಿದ್ ಗ್ರಂಥಾನ್ ಪಕ್ಷಿಪಂತಿ ಕಚ್ಚಿದಂತರಿ ತಾನಪಿ ಕುರ್ಯ ಕಚ್ಚಿಚ್ಚ ವ್ಯತ್ಯಾಸಂ ಪ್ರಮಾದಾತ್ ಕ್ವಚಿದ್ಧನ್ಯತಾ ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ. ಹಾಗಂದ್ರೆ ಏನಂದ್ರೆ, ಕೆಲವೆಡೆ ಗ್ರಂಥಗಳನ್ನು ಸೇರಿಸಿ ಬಿಟ್ಟಿದ್ದಾರೆ, ಕೆಲವೆಡೆ ಇದ್ದದ್ದನ್ನು ತೆಗೆದು ಬಿಟ್ಟಿದ್ದಾರೆ, ಕೆಲವೆಡೆ ಗ್ರಂಥಗಳ ಅನುಕ್ರಮವಾಗಿ ಹಿಂದೆ ಮುಂದೆ ಮಾಡಿದ್ದಾರೆ, ಕೆಲವೊಮ್ಮೆ ಅಜ್ಞಾನದಿಂದ ಅನೇಕ ಪಾಠ ವ್ಯತ್ಯಾಸಗಳಿವೆ. ಹೀಗೆ ಶಾಸ್ತ್ರಗಳ ಗ್ರಂಥಗಳನ್ನೆಲ್ಲ ಅಸ್ತವ್ಯಸ್ತವಾಗಿ ಇದ್ದಿದ್ದನ್ನು ನಾನು ಅದರ ಯಥಾರ್ಥ ನಿರ್ಣಯಕ್ಕಾಗಿ ಈ ಗ್ರಂಥವನ್ನು ರಚಿಸುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಮೂಲ ಪ್ರತಿಗಳಲ್ಲಿ ನಾನಾ ಬಗೆಯ ಪಾಠಾಂತರಗಳಾದದ್ದನ್ನು ಕಂಡು ಬಲ್ಲೆ ನಾನು. ಈ ಎಲ್ಲ ಹಿನ್ನೆಲೆಯಲ್ಲಿ ಇಲ್ಲಿ ನಿರ್ಣಯವನ್ನು ಬರೆದಿದ್ದೇನೆ. ವ್ಯಾಸನಾಗಿ ಅವತರಿಸಿ ಭಗವಂತ ಭಾರತವನ್ನು ಹೇಗೆ ಬರೆದ, ಏನನ್ನು ಬರೆದ, ಅದನ್ನು ಮೊದಲ ಲೇಖಕರ ದೃಷ್ಟಿಕೋನದಂತೆ ಇಲ್ಲಿ ವಿವರಿಸಿದ್ದೇನೆ ಅಂತ ಹೇಳಿದ್ದಾರೆ. ನೋಡಿ, ಈ ತರ ಹೇಳಿ ದಾಖಲೆ ಮಾಡುವಂತವ್ರು ಯಾರಿದ್ದಾರೆ? ಈ ಮಾತುಗಳಿಂದಲೇ ಈ ಗ್ರಂಥದ ಮಹತ್ವದ ಸ್ಫುಟವಾದೀತು. ಗ್ರಂಥಗಳ ತೌಲನಿಕ ಅಧ್ಯಯನ ನೂರಾರು ಮೂಲ ಪ್ರತಿಗಳ ತುಲನೆಯಿಂದ ಮೂಲ ಪಾಠದ ಆ ಒಂದು ಶಾಸ್ತ್ರ ಬೆಳೆದು ಬಂದ ಮೇಲೆ ಬೆಳಕಿಗೆ ಬಂದ ವಿಧಾನಗಳು. 7 ಶತಮಾನಗಳ ಹಿಂದೆ ಆಚಾರ್ಯ ಮಧ್ವರು ಇಂಥ ಒಂದು ಸಂಶೋಧನಾತ್ಮಕ ಕೃತಿಯನ್ನು ನೀಡಿದ್ರು ಅನ್ನುವುದೇ ನಿಜಕ್ಕೂ ಐತಿಹಾಸಿಕ ಮಹತ್ವದ ಸಂಗತಿ ಇದು. ಸುಕ್ತಂಕರರು ತಮ್ಮ ಮಹಾಭಾರತ ಅಧ್ಯಯನದಲ್ಲಿ ಇದನ್ನು ಗುರುತಿಸಿ ಆಚಾರ್ಯರ ಈ ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಎಷ್ಟು ಜನ ಈ ವಾಸ್ತವ ಸಂಗತಿ ತಿಳಿದಿದ್ದಾರೆ? ತಿಳಿದಿಲ್ಲ. ಆಚಾರ್ಯರ ಜೀವನ ಚರಿತ್ರೆ ಬರೆದ ನಾರಾಯಣ ಪಂಡಿತರು ಈ ಮೇರು ಕೃತಿಯ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ಇತಿಹಾಸ ಪುರಾಣಾಬ್ಧೇ ಭವ ಚಿತ್ತಾದ್ರೇ ಲೋಳಿತಾತ್ ಜಾತಂ ಭಾರತ ತಾತ್ಪರ್ಯ ಸುಧಾಂ ಖ ಸನ್ ನವೇ ಸವೇ ಸೇವತೆ ಅಂತ. ಇತಿಹಾಸ ಪುರಾಣಗಳೆಂಬ ಕಡಲನ್ನು ಆಚಾರ್ಯ ಮಧ್ವರು ತನ್ನ ಮನವೆಂಬ ಮನದಿಂದ ಮಂದಿರದಿಂದ ಕಡೆದು ಮೂಡಿಬಂದ ಅಮೃತ ಈ ಭಾರತ ಮಹಾಭಾರತ ತಾತ್ಪರ್ಯ ನಿರ್ಣಯ. ಯಾವ ಜಿಜ್ಞಾಸುವಿಗೆ ಇದನ್ನು ಸವಿಯಲು ಬಯಸದೇ ಇದ್ದಾನೋ ಅಂತ ಹೇಳ್ತಾರೆ. ಈ ಗ್ರಂಥವನ್ನು ಆಳವಾಗಿ ಅಧ್ಯಯನ ಮಾಡಿದವರಿಗೆ ಈ ಯಾವ ಮಾತು ಅತಿಶಯೋಕ್ತಿ ಎನ್ನುವುದು ಅರ್ಥವಾದೀತು. ಆಚಾರ್ಯ ಮಧ್ವರ ಮೇರು ಕೃತಿ ಇದು. ಅವರ ಅತ್ಯಂತ ಮೆಚ್ಚುಗೆಯ, ತುಂಬಾ ತೃಪ್ತಿ ನೀಡಿದ ಕೃತಿಯೂ ಹೌದು. ಇದರ ಮೊದಲು 3 ಅಧ್ಯಾಯಗಳಲ್ಲಿ ಸಮಸ್ತ ಪುರಾಣ ಇತಿಹಾಸಗಳ ಸಕಲ ಶಾಸ್ತ್ರಗಳ ಒಟ್ಟು ಸಾರವನ್ನ ಸಂಗ್ರಹಿಸಿದ್ದಾರೆ. ಅನಂತರ 4ರಿಂದ 9ರ ತನಕ 6 ಅಧ್ಯಾಯಗಳಲ್ಲಿ ರಾಮಾಯಣದ ಕಥಾ ನಿರ್ಣಯ ಇದೆ. ಬೇರೆ ಬೇರೆ ಗ್ರಂಥಗಳಲ್ಲಿ ಭಿನ್ನ ಭಿನ್ನ ರೀತಿಯಲ್ಲಿ ರಾಮಾಯಣದ ಕಥೆ ಬಂದಿದ್ದುಂಟು. ಈ ವಿರೋಧಾಭಾಸಗಳನ್ನು ರಾಮಾಯಣದ ಜಿಜ್ಞಾಸುವಿಗೆ ಒಂದು ಕಗ್ಗಂಟಾಗಿ ಗೊಂದಲಗೆಡಿಸುವುದುಂಟು. ಅಂಥಲ್ಲಿ ಮೌಲಿಕವಾದ ರಾಮಾಯಣದ ಕತೆ ಹೀಗೆ ಸರಿ ಎಂದು ಆಚಾರ್ಯರು ಇಲ್ಲಿ ಅಧಿಕೃತವಾಗಿ ದಾಖಲು ಮಾಡಿದ್ದಾರೆ. ಇದನ್ನ 10ನೇ ಅಧ್ಯಾಯದಲ್ಲಿ ವ್ಯಾಸಾವತಾರದ ಕಥೆ ಇದೆ. ಅಲ್ಲದೆ ದಶಾವತಾರದ ಕಥೆಯು ಈ ಗ್ರಂಥದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಗ್ರಹಿತವಾಗಿವೆ. ಮುಖ್ಯವಾಗಿ ಭಾಗವತದ ಹರಿವಂಶದ ಕಥೆ, ಮತ್ತು ಭಾರತದ ಪಾಂಡವರ ಕತೆ ಕಾಲಾನುಕ್ರಮಕ್ಕೆ ಅನುಗುಣವಾಗಿ ಜೋಡಿಸಿ ಮುಂದಿನ ಗ್ರಂಥ ಭಾಗದಲ್ಲಿ ನಿರೂಪಿಸಲಾಗಿದೆ. ಮಹಾಭಾರತ ಮತ್ತು ಭಾಗವತಗಳಲ್ಲಿ ಕಾಣುವ ಕಥಾ ವಿರೋಧಗಳಿಗೆ ಇಲ್ಲಿ ಪರಿಹಾರವಿದೆ. ಅದು ಬೇಕು ಅಂತಲೇ ಆ ತರ ಮಾಡಿರ್ತಾರೆ. ಅದು ಯಾಕಂದ್ರೆ ಕೆಲವು ಗುಹ್ಯ ಭಾಷೆಯಲ್ಲಿರುತ್ತೆ, ಅರ್ಥವಾಗದೇ ಇರೋದನ್ನ ಅರ್ಥ ಮಾಡೋಕ್ಕೋಸ್ಕರ ಆಚಾರ್ಯರು ಈ ತರ ಬರೆದಿದ್ದಾರೆ. ಸ್ಫುಟವಾಗದ ಅನೇಕ ಅಂಶಗಳು ಇಲ್ಲಿ ಸ್ಫುಟವಾಗಿವೆ. ಭಾರತದಲ್ಲೇ 2-3 ಬಗೆಯ ಪಾಠಗಳಿರೋದ್ರಿಂದ ಕಥಾ ವ್ಯತ್ಯಾಸಗಳಾಗಿದ್ದಾಗ ಇಲ್ಲಿ ಪಾಠದ ನಿರ್ಣಯ ಇದೆ, ಕರೆಕ್ಟ್ ಆಗಿರುವಂಥದ್ದು. ಖಚಿತವಾದ ಕಥೆಯ ನಿರ್ಧಾರವಿದೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ, ಒಂದು ಸಣ್ಣ ಎಕ್ಸಾಂಪಲ್ ತಗೊಂಡ್ರೆ, ಅಭಿಮನ್ಯುವನ್ನು ಬಂಧಿಸಿದ್ದು ಚಕ್ರವ್ಯೂಹ ಅಂತ ಪ್ರಸಿದ್ಧವಾದ ಪಾಠ, ಎಲ್ಲ ಕಡೆಯೂ ಅದೇ ಇದೆ. ಆದರೆ ಪದ್ಮವ್ಯೂಹ ಅಂತ ಹೇಳಿ ಕೆಲವು ಭಾರತ ಪಾಠಗಳು ಹೇಳುತ್ತವೆ. ಇಲ್ಲಿ ಪದ್ಮವ್ಯೂಹವೇ ಸರಿ ಅಂತ ಆಚಾರ್ಯರು ನಿರ್ಣಯ ಕೊಟ್ಟಿದ್ದಾರೆ. ಮಹಾಭಾರತದಿಂದ ಸ್ಫುಟವಾದ ಅನೇಕ ಅಪೂರ್ವ ವಿಚಾರಗಳು ಈ ಗ್ರಂಥದುದ್ದಕ್ಕೂ ತುಂಬಿವೆ. ಹಾಗೆ ಈ ಗ್ರಂಥವನ್ನು ಓದಿದವನಿಗೆ ಇನ್ನಾವ ಗ್ರಂಥ ಓದಿದರೂ ಮಹಾಭಾರತದ ಬಗ್ಗೆ ಇಷ್ಟು ಖಚಿತವಾದ ಅಪೂರ್ವವಾದ ಮಾಹಿತಿ ದೊರಕೋದು ಸಾಧ್ಯವಿಲ್ಲ. ಸಂಶೋಧಕರಿಗೆ ಇದೊಂದು ಅಪೂರ್ವ ಗಣಿ. ಭಾರತೀಯ ಭಾಷೆಯ ದೃಷ್ಟಿಯಿಂದ ಈ ತನಕ ಅಪರಿಚಿತಗಳಾದ ಅನೇಕ ಅಪೂರ್ವ ಪ್ರಯೋಗಗಳನ್ನು ಒಳಗೊಂಡ ಛಂದಸ್ಸಿನ ಲಯಗಳನ್ನು ನಿರ್ಮಿಸಿದ ಪಾಣಿನೀಯ ವ್ಯಾಕರಣ ನಿಯಮಗಳನ್ನು ಮೀರಿ ಮುರಿದು ಕೆಲವು ಕಡೆ ಭಾಷೆಗೆ ಒಂದು ಹಳೆಯ ವೈದಿಕ ಸಂಸ್ಕೃತವಾದ ಸೊಗಸನ್ನು, ಹೊಸ ಆಯಾಮವನ್ನು ನೀಡಿದಂತಹ ಗ್ರಂಥ ಇದು. ಪುರಾಣ ವಾಂಗ್ಮಯದಲ್ಲಷ್ಟೇ ಅಲ್ಲ, ಸಂಸ್ಕೃತ ಸಾಹಿತ್ಯದ ಇತಿಹಾಸದಲ್ಲೇ ಒಂದು ಸಾಟಿ ಇಲ್ಲದ ಮೇರುಕೃತಿ ಇದು ಮಹಾಭಾರತ ತಾತ್ಪರ್ಯ ನಿರ್ಣಯ. ಹಾಗಾಗಿ ಇದು ಆಚಾರ್ಯರ ಒಂದು ಮೇರುಕೃತಿ ಅನ್ನುವಲ್ಲಿಗೆ ಇದನ್ನ ಇಲ್ಲಿಗೆ ಇವತ್ತು ಆಚಾರ್ಯರ ಒಂದು ವಿಶೇಷಣ, ಒಂದು ವಿಶ್ಲೇಷಣೆ ಅಥವಾ ಆಚಾರ್ಯರ ಚಿಂತನೆಯನ್ನು ಇಲ್ಲಿ ಇವತ್ತಿಗೆ ಉಪಸಂಹಾರ ಮಾಡೋಣ. ನಾಳೆ ದಿನ ಸಿಕ್ಕಾಗ ಬಹಳಷ್ಟು ಬೇರೆ ಕೃತಿಯ ಬಗ್ಗೆ ಮಾತಾಡಬೇಕು, ಅದನ್ನು ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಆಚಾರ್ಯ ಮಧ್ವರ ಒಂದು ಚಿಂತನವನ್ನ ನನ್ನ ಗುರುಗಳಾದ ಬನ್ನಂಜ ಅವರಿಗೆ ಹಾಗೂ ಅವರ ಅಂತರ್ಯಾಮಿಯಾದ ಇದೇ ಆಚಾರ್ಯರು ಹಾಗೂ ಶ್ರೀ ಕೃಷ್ಣ ಪರಮಾತ್ಮನ ಪಾದಗಳಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಸಜ್ಜನ ಸುಖಿನೋ ಭವಂತು.